ನಮಸ್ಕಾರ, TV13 ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಮುಖ್ಯಾಂಶಗಳು: ವೇತನ ನೀಡಲು ಆಗ್ರಹಿಸಿ ಡಿಎಚ್ಒ ಕಚೇರಿ ಎದುರು ಗುತ್ತಿಗೆ ವೈದ್ಯಾಧಿಕಾರಿಗಳ ಪ್ರತಿಭಟನೆ. ಬೆಂಗಳೂರಿನಲ್ಲಿ ಬಜೆಟ್ ಪೂರ್ವ ಸಭೆ ನಡೆಸಲಾಯಿತು. ಹಾಸನ: ಕಳೆದ 4-5 ತಿಂಗಳಿನಿಂದ ವೇತನ ನೀಡಿಲ್ಲ ಎಂದು ಆರೋಪಿಸಿ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು ನಗರದ ಸಾಲಗಾಮೆ ರಸ್ತೆಯಲ್ಲಿನ ಜಿಲ್ಲಾ ಆರೋಗ್ಯಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಡಾಕ್ಟರ್ ಶಶಾಂಕ್ ಮಾಧ್ಯಮದೊಂದಿಗೆ ಮಾತನಾಡಿ, ಜಿಲ್ಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಕೀಯ ಸಿಬ್ಬಂದಿಗಳಿಗೆ ಕಳೆದ 6-7 ತಿಂಗಳಿನಿಂದ ವೇತನ ನೀಡಿಲ್ಲ. ಇದರಿಂದ ತಮ್ಮ ಕುಟುಂಬ ನಿರ್ವಹಣೆ ಕಷ್ಟವಾಗಿದೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದರು. ಈವರೆಗೆ ನಮಗೆ ವೇತನ ನೀಡಿಲ್ಲ ಎಂದು ದೂರಿದರು. ಗ್ರಾಮೀಣ ಪ್ರದೇಶದ ಆರೋಗ್ಯ ಕೇಂದ್ರಗಳಲ್ಲಿ ಕೆಲಸ ಮಾಡಲು ಹಿಂದೇಟು ಹಾಕುವ ಸಂದರ್ಭದಲ್ಲಿ ನಾವು ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಿರಂತರವಾಗಿ ಕೆಲಸ ಮಾಡುತ್ತಿದ್ದೇವೆ. ಆದರೆ ನಮ್ಮ ಸೇವೆಯನ್ನು ಕಡೆಗಣಿಸಲಾಗುತ್ತಿದೆ ಎಂದರು. ಇನ್ನು ನಮ್ಮನ್ನು ಗುತ್ತಿಗೆ ಆಧಾರದ ಮೇಲೆ 5 ವರ್ಷಕ್ಕೆ ಕೆಲಸಕ್ಕೆ ಸೇರಿಸಿಕೊಂಡಿದ್ದು, ಕೂಡಲೇ ನಮ್ಮ ಹುದ್ದೆಯನ್ನು ಕಾಯಂಗೊಳಿಸಬೇಕೆಂದು ಆಗ್ರಹಿಸಿದರು. ಕೂಡಲೇ ಸಂಬಂಧಿಸಿದ ಇಲಾಖೆ ಸಚಿವರು ಹಾಗೂ ಜನಪ್ರತಿನಿಧಿಗಳು ನಮಗೆ ವೇತನ ಕೊಡಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಇಲ್ಲವಾದರೆ ವೇತನ ನೀಡುವವರೆಗೂ ವೈದ್ಯಕೀಯ ಸೇವೆಯನ್ನು ಬಹಿಷ್ಕರಿಸಿ ನಿರಂತರ ಪ್ರತಿಭಟನೆ ನಡೆಸಲಾಗುವುದು ಎಂದು ಇದೇ ವೇಳೆ ಎಚ್ಚರಿಸಿದರು.
ಮಾಡ್ತಿರುವಂಥ ವೈದ್ಯಾಧಿಕಾರಿಗಳು ಕಳೆದ 6-7 ತಿಂಗಳಿಂದ ನಮಗೆ ಯಾವುದೇ ಥರದ ಸ್ಯಾಲ್ರಿ ಆಗಿಲ್ಲ. ನಾವಿಲ್ಲಿ 3ರಿಂದ 4 ವರ್ಷಗಳಿಂದ ನಾವು ಸೇವೆನ ಒದಗಿಸ್ತಾ ಬರ್ತಾ ಇದ್ದೀವಿ. ಗ್ರಾಮೀಣ ಪ್ರದೇಶದಲ್ಲಾಗಿರಲಿ ಇಲ್ಲ ನಗರ ಪ್ರದೇಶಗಳಾಗಿರಲಿ, ಎರಡು ಕಡೆಯೂ ನಮ್ಮ ಸೇವೆ ನಿರಂತರವಾಗಿ ನಡೀತಾ ಇತ್ತು. ಕಳೆದ 6ರಿಂದ ಅದೇ ಜುಲೈ ಮಂತಿಂದ ಎಲ್ಲ ಒಂದು 51 ಜನ ಡಾಕ್ಟರ್ಗಳು ಯಾರಿದ್ದಾರೆ, ಅವ್ರು ಯಾರಿಗೂ ಕೂಡ ಸ್ಯಾಲ್ರಿ ಆಗಿಲ್ಲ. ನಾವು ಎಲ್ಲ ಥರದ ಮನವಿಗಳನ್ನ DHO ಸರಿ ಆಗಿರ್ಬೋದು, ಇಲ್ಲ ಸಂಬಂಧಪಟ್ಟ ಇಲಾಖೆ ಯಾರಿಗಾಗಿರ್ಬೋದು, ಎಲ್ಲರಿಗೂ ಕೊಟ್ಟಿದ್ದೀವಿ. ಆದರೆ ಸಕಾರಾತ್ಮಕವಾಗಿ ಯಾವುದೇ ಥರದ ಸ್ಪಂದನೆ ಬಂದಿಲ್ಲ. ಬಂದಾಗ ಮೊದಲು ಪ್ರಾರಂಭವಾಗಿ ಒಂದು ಅಥವಾ ಎರಡನೇ ತಿಂಗಳ ಸಂಬಳನ ಹಾಕ್ತೀನಿ ಅಂತ ಹೇಳಿದರು, ಅಥವಾ ಆ ಭರವಸೆನ ಕೊಟ್ಟಿದ್ರು. ಅದು ಕೂಡ ಅವರು ಈಡೇರಿಸಿಲ್ಲ. ಅದಾದ ನಂತರ ನಾವು ಮಾನ್ಯ ಎಂಪಿಗಳಾದ ಶ್ರೇಯಸ್ ಸರ್ನ ಭೇಟಿ ಮಾಡಿದಾಗ ಅವ್ರ ಮುಂದೆನೇ ಅವರು ಫೆಬ್ರವರಿ 5ನೇ ತಾರೀಕು ತನಕ ನಮಗೆ ಟೈಮ್ ಕೊಡಿ, ಅದ್ರ ಒಳಗೆ ನಾವು ಅಟ್ಲೀಸ್ಟ್ ಡಿಸೆಂಬರ್ ತನಕ ಆದರೂ ಸ್ಯಾಲ್ರಿನ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಒಂದು ತಿಂಗಳು ಸ್ಯಾಲ್ರಿ ಕೂಡ ಇನ್ನೂ ಎಷ್ಟು ಸಹ ತುಂಬ ಜನ ಡಾಕ್ಟರ್ಗಳಿಗೆ ಇನ್ನೂ ಆಗಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಕೊಡ್ತಾ ಇಲ್ಲ ವೈದ್ಯಾಧಿಕಾರಿಗಳು ಅಥವಾ ವೈದ್ಯರು ಬರ್ತಾ ಇಲ್ಲ, ಕೆಲಸ ಮಾಡ್ತಿಲ್ಲ ಅಂದಾಗ ನಾವು ಬಂದು ಕೆಲಸ ಮಾಡ್ತೀವಿ ಅಂತ ರೆಡಿಯಾಗಿ ನಿಂತಾಗ ಅವರು ಈ ಥರ ಸ್ಯಾಲ್ರಿ ಕೊಡ್ದಲೇ ಇದ್ದಾಗ ನಮಗೆ ಪ್ರೋತ್ಸಾಹ ಎಲ್ಲಿ ಬರಬೇಕು ಕೆಲಸ ಮಾಡಲಿಕ್ಕೆ? ಹಾಗಾಗಿ ನಾವು ಇಷ್ಟೆಲ್ಲ ಮಾಡಿ ನೊಂದು ಇವತ್ತಿಂದ ಮುಂದಿನ ಸ್ಯಾಲ್ರಿ ಆಗೋ ತನಕ ನಾವು OPD ಅಥವಾ ಯಾವುದೇ ಥರದ ವೈದ್ಯಕೀಯ ಸೇವೆಗಳನ್ನ ಕೊಡಬಾರ್ದು ಅಂತ ನಿರ್ಧಾರ ಮಾಡಿದ್ದೀವಿ. ನಮಗೆ ಸಕಾರಾತ್ಮಕವಾಗಿ ಒಂದು ರೆಸ್ಪಾನ್ಸ್ ಬರೋ ತನಕ ನಾವು OPD ಅಥವಾ ಯಾವುದೇ ಥರದ ವೈದ್ಯ ಏನು ಸೇವೆಗಳನ್ನ ಕೊಡ್ತೀವಿ, ಅದರ ತನಕ ನಾವು ಕೊಡೋಕ್ಕೆ ಹೋಗ್ತಾ ಇದ್ದೀವಿ.
ನೀವೆಲ್ಲ ಯಾವ್ಯಾವ ಹುದ್ದೆಯಲ್ಲಿ ಇದ್ದೀರಾ?
ನಾವೆಲ್ಲ ವೈದ್ಯಾಧಿಕಾರಿಗಳು, medical officers in all PHCs.
ಓದೋದಕ್ಕೆ ಎಲ್ಲ. ನಿಮ್ಮ ಹೆಸರು?
Doctor Shashank,
ಒಂದು ನಾಲ್ಕು ಜನದ ಹೆಸರು ಹೇಳಿ.
ಡಾಕ್ಟರ್ ಚಂದನ್ ಅಂತ, ಡಾಕ್ಟರ್ ಸುಜನ್ ಅಂತ ಹಗರೆ PHC doctor, ಮತ್ತು ಡಾಕ್ಟರ್ ರಾಕೇಶ್ ಅಂತ ಹಳ್ಳಿ ಮೈಸೂರು. ಇಲ್ಲಿ CHC, PHC ಎಲ್ಲ ಥರ ಡಾಕ್ಟರ್ಸ್ಗಳು ಕೂಡ ಇದೆ.
ಲೇಡೀಸ್ ಲೇಡೀಸ್ ಒಂದು ಮೂರು ಜನ ಹೆಸರು ಹೇಳಿ.
ಡಾಕ್ಟರ್ ಮೋನಿಕಾ ಅಂತ ಬಾಗೇಶ್ಪುರ ಡಾಕ್ಟರ್, ಬನ್ನಿ.
ಅಲ್ಲ, ಹೇಳಿ, ಹೆಸರು ಹೇಳಿ ಸಾಕಷ್ಟೇ.
ಹಾಂ, ಡಾಕ್ಟರ್ ಪ್ರಿಯಾಂಕಾ ಅಂತ ಬಾಳ್ಯ ಡಾಕ್ಟರ್, ಡಾಕ್ಟರ್ ಸ್ನೇಹ Shashivada PHC doctor.
ಶಶಿವರ. ಸಾಕು.
ಬೆಂಗಳೂರು ನಗರದ ಕಾವೇರಿ ಭವನದಲ್ಲಿ ವಸತಿ ಮಂಡಳಿ ಇಲಾಖೆಯೊಂದಿಗೆ ಬಜೆಟ್ ಪೂರ್ವ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಸತಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರಾದ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಖಾನ್ ರವರು, ಸ್ಲಂ ಬೋರ್ಡ್ ಅಧ್ಯಕ್ಷ ಶ್ರೀ ಪ್ರಸಾದ್ ಅಬ್ಬೆ, ಆಯುಕ್ತರಾದ ಶ್ರೀ ಅಶೋಕ್ ಮತ್ತು ಶ್ರೀಮತಿ ಕವಿತಾ ಮನ್ನಿಕೇರಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ TV13 ಸುದ್ದಿವಾಹಿನಿಯನ್ನು ವೀಕ್ಷಿಸಿ. ಧನ್ಯವಾದಗಳು.